ಏನಕ್ಕೆ ಅಳ್ತಾ ಇದೆಯಾ? ABCD ಆದಮೇಲೆ ಇ, ಇ ಆದಮೇಲೆ ಮತ್ತೆ ಇ ಬರುತ್ತಾ? ಹಾಂ, ಚಟ್ಟಾಗ ಹಿಡ್ಕೊಬಿಡು. ಇದು ಎ ಬಿ ಬರಿ ಬರಿ, ಬೇಗ ಬರಿ, ಬೇಗ ಬರಿ ಶ್ರೇಯಾ.
ಜೋರ್ ಮಾಡ್ಬೇಡ.
ಹಾಂ.
ಜೋರ್ ಮಾಡ್ಬೇಡ.
ಹ್ಞೂ, ಸರಿ, ಬರಿ. ಬರಿ.
ನಂಗೆ ಹೋಮ್ವರ್ಕ್ ಎಲ್ಲ ಬೇಡ.
ಶ್ರೇಯ, ಬೇಗ ಬರಿ ಎಂದೆ.
ಬರೀತೀನಿ ರೀ.
ಬೇಗ ಬರಿ. ಹಾಂ, ABD Villiers ಸರಿ. ಹಾಂ, ABDಯಾ? ಸಿ ಯಾರಿಗೆ ಬಿಟ್ಟದ್ದು? ಹಾಂ, ಸಿ ಯಾರಿಗೆ ಬಿಟ್ಟಿದ್ದು? ಹಲೋ, ಸಿ ಯಾರಿಗೆ ಬಿಟ್ಟಿದ್ದು? ಇಲ್ಲಿ ಬರ್ದೆ ಅಲ್ಲ? ಹಾಂ, ಇಲ್ಲಿ ಬರ್ದಿದ್ದೆ ಇಲ್ಲಿ? ಇಲ್ಲಿ ಬರ್ದಿದ್ದೆ ಇಲ್ಲಿ?
ಅಷ್ಟೊಂದು ಜೋರಾಗಿ ಮಾಡ್ತಿದ್ರೇನೆ.
ಇಲ್ಲಿ ಬರ್ದೆ ಅಲ್ವಾ? ಹಾಂ, ಇಲ್ಲಿ ಬರ್ದಿದ್ಯಾ ಅಲ್ವಾ? ಇಲ್ಲೆಂತ ಬರೀಲಿಕ್ಕೆ? ಫಸ್ಟಿಂದ ಬರಿ, ಬರಿ ಫಸ್ಟಿಂದ.
ನಂಗೆ ಸುಸ್ತಾಗ್ತದೆ, ಆರಾಮಾಗಿ ಕೂತ್ಕೊಂಡಾಗ ಬೇಡಪ್ಪ.
ಬರಿ ಬರಿ ಶ್ರೇಯಾ.
ಬರೀತೀನಿ ಇರಪ್ಪ.
ಕಾಣಿಸ್ತಿದ್ಯಾ ಏನಿದೆ ಕೈಯಲ್ಲಿ ಅಂತ? ಕಾಣಿಸ್ತಿದ್ಯಾ? ಹಾ?
ನನ್ನ ಹತ್ರ ಇನ್ನೊಂದು ಸತಾಗಿರಿ.
ಹೇಳ್ಕೊಂಡು ಬರಿಬೇಕು, ನಂಗೆ ಸೌಂಡ್ ಕೇಳಿಸ್ಬೇಕು. ಏನದು? ಏನದು ಶ್ರೇ?
ನಂಗೆ ಬಾಯಿ ನೋವು ಬರುತ್ತೆ ಇಲ್ದ ಹೋದ್ರೆ.
ನಾನೇ ಹೇಳ್ತೀನಿ, ನೀನು ಬರಿ, ಆಯ್ತಾ? ಏನು ಪಾಪ ಅದು? D D D D.
ನಾನು ಹೇಳ್ತೀನಿ ಅಂತ ಹೇಳಿ, ಅರೇ ಪಾಪ ಅಂತ ಕೇಳಿದ್ರೆ.
ಸಾರಿ, ಬರಿ ಡಿ. ಏನದು?
ಎಫ್ ಪ.
ಹಾಂ, ಎಫ್ ಆದ್ಮೇಲೆ? ಎಫ್ ಆದ್ಮೇಲೆ ಏನು? ಬರಿ ಬೇಗ.
ಎಫ್ ಆದ್ಮೇಲೆ?
ಎಫ್ ಆದ್ಮೇಲೆ ಯಾವುದು?
ನಾನು ಬ್ರಷ್ ಮಾಡಬೇಕು.
ಹಾ?
ಬ್ರಷ್ ಮಾಡಬೇಕು.
ಬೇರೆ ದಿನದಲ್ಲಿ ತಗೊಂಡೋಗಿ ಬಾತ್ರೂಮ್ ಒಳಗಡೆ ಬಿಟ್ಟರು ಬ್ರಷ್ ಮಾಡಲ್ಲ. ಎಫ್ ಆದ್ಮೇಲೆ ಯಾವುದು? ಬರಿ.
ನಂಗೆ ಮಮ್ಮಿನೂ ಬೇಡ, ಬೇರೆ ಮಮ್ಮಿನೂ ಬೇಡ, ನಂಗೆ ಡ್ಯಾಡಿನೇ ಸಾಕು, ಡ್ಯಾಡಿ.
ನಂಗೆ ಡ್ಯಾಡಿನೇ ಸಾಕು, ಬೇರೆ ಯಾರು ಬೇಡ ನಂಗೆ. ಡ್ಯಾಡಿ ಹತ್ತಿಸ್ಕೊಂಡು ಹೇಳ್ಕೊತಾರೆ.
ಮಮ್ಮಿ?
ಇಲ್ಲ.
ಮಮ್ಮಿ ಏನ್ ಮಾಡ್ತಾರೆ?
ಜೊತೆಗೆ ತಗೊಂತಾರೆ ಸೂರ್ಯನ ಕೇಸ ಅಷ್ಟೇ ನಿಂದು.
ಬೇಗ ಬ್ರಷ್ ಮಾಡಿ, ಬೇಗ ಊಟ ಮಾಡಿ, ಮತ್ತೆ ಬಂದು ಬರಿಬೇಕು. ABCD ಹೇಳು.
ಮಮ್ಮಿ ಬ್ರಷ್ ಮಾಡ್ತೀನಿ, ABCD ಹೇಳು ಅಂತಿದ್ದೀರಲ್ವಾ ಮಮ್ಮಿ?
ಬಾಯ್.
ಬಾಯ್.
ಕಿಶಿ ಕೊಡು. ಹಾ.
ಗೊತ್ತಲ್ವಾ?
ಇಲ್ಲ, ನಂಗೆ ಕೈ ಹಿಡ್ಕೊಂಡು ಕಿಶಿ ಕೊಡು. ಹಂಗಲ್ಲ, ಮುತ್ತು ಕೊಡು ಕೈಗೆ. ನಂಗೆ ಟಚ್ ಆಗಿಲ್ಲ, ಇನ್ನೂ ಟಚ್ ಆಗಿಲ್ಲ. ಒಂದ್ಸಲ ಕೊಡು ಹೋಗ್ಲಿ. Thank you, love you.
I hate you.
ಅಮ್ಮ.
I hate you.